ಹಲೋ ವೀಕ್ಷಕರೇ, ಎಲ್ಲರಿಗೂ Krishi Owtana Koota ಕ್ಕೆ ಮತ್ತೊಮ್ಮೆ ಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿ ನಾವು ಮನೆಯಲ್ಲೇ ಫಿಶ್ ಕಬಾಬ್ ಮತ್ತು ಮನೆಯಲ್ಲೇ ಫಿಶ್ ಕಬಾಬ್ ಪೌಡರ್ ಮಾಡೋದು ಹೇಗೆ ಅಂತ ಕೂಡ ಹೇಳ್ಕೊಡ್ತಾ ಇದ್ದೀವಿ. ಮಾರ್ಕೆಟ್ನಲ್ಲಿ ಅನೇಕ ರೀತಿಯ ಕಬಾಬ್ ಪೌಡರ್ಗಳು ಲಭ್ಯ ಇರುತ್ತೆ. ಆದರೆ ನಾವು ಮನೆಯಲ್ಲೇ ಇನ್ಸ್ಟಂಟಾಗಿ ಕಬಾಬ್ ಪೌಡರ್ನ ರೆಡಿ ಮಾಡಿಕೊಂಡು ರುಚಿ ರುಚಿಯಾದಂತಹ ಫಿಶ್ ಕಬಾಬ್ನ ಮಾಡ್ಕೊಳ್ಬೋದು. ನಾವಿಲ್ಲಿ ಯಾವುದೇ ರೀತಿಯಾದಂತಹ ಕಲರ್ ಹಾಕಲ್ಲ. ಸೊ ಹೇಗೆ ನೋಡೋಣ ಬನ್ನಿ. ಇಲ್ಲಿ ಫಿಶ್ ಕಬಾಬ್ ಮಾಡೋದಕ್ಕೆ ನಾವು ರೂಪ್ಚಂದ್ ಅನ್ನುವಂತಹ ಫಿಶ್ ವೆರೈಟಿಯನ್ನು ತೊಗೊಂಡಿದ್ದೀವಿ. ಇದು ನೋಡಿ, ಈ ವೆರೈಟಿ ತುಂಬ ಚೆನ್ನಾಗಿರುತ್ತೆ, ಮುಳ್ಳು ಜಾಸ್ತಿ ಇರಲ್ಲ. ಇದು ತವಾ ಫ್ರೈಗೂ ಕೂಡ ಚೆನ್ನಾಗಿರುತ್ತೆ, ಹಾಗೆ ಕಬಾಬ್ ಕೂಡ ಚೆನ್ನಾಗಿರುತ್ತೆ. ಮಕ್ಕಳಿಗೇನಾದರೂ ತಿನ್ನಿಸ್ಬೇಕಂತಂದರೆ ಇದು ತುಂಬ ಒಳ್ಳೆ ಮೀನಂತಾನೆ ಹೇಳ್ಬೋದು. 1 kg ಮೀನನ್ನು ಈ ರೀತಿ ಸ್ಲೈಸ್ ಮಾಡಿ ತಗೊಂಡಿದ್ದೀವಿ. ಸೊ ಬನ್ನಿ, ಯಾವ ರೀತಿ ಮನೆಯಲ್ಲೇ ಕಬಾಬ್ ಪೌಡರ್ ರೆಡಿ ಮಾಡ್ಕೊಳ್ಳೋದು ನೋಡೋಣ. ಇಲ್ಲಿ ಒಂದು ದೊಡ್ಡದಾದಂತಹ ಪಾತ್ರೆಯನ್ನು ತಗೊಳ್ತಾ ಇದ್ದೀವಿ. ಮ್ಯಾರಿನೇಟ್ ಮಾಡೋದಕ್ಕೆ ನಮಗೆ ಸಹಾಯ ಆಗುತ್ತೆ ಈ ರೀತಿ ದೊಡ್ಡ ಪಾತ್ರೆಯನ್ನು ತಗೊಂಡ್ರೆ. 1 kg fish ತಗೊಂಡಿರೋದ್ರಿಂದ 4 ಸ್ಪೂನಷ್ಟು ಕಾರ್ನ್ಫ್ಲವರ್ ಪೌಡರ್ನ ಹಾಕ್ಕೊಳ್ತಾ ಇದ್ದೀನಿ. 1 ಸ್ಪೂನಷ್ಟು ಮೈದಾವನ್ನು ಹಾಕ್ಕೊಳ್ತಾ ಇದ್ದೀನಿ. ಜಾಸ್ತಿ ಮೈದಾನ ಆ್ಯಡ್ ಮಾಡ್ಕೊಳ್ಬೇಡಿ, 1 ಸ್ಪೂನ್ ಸಾಕಾಗತ್ತೆ. 4 ಸ್ಪೂನ್ ಕಾರ್ನ್ಫ್ಲೋರ್ ತೊಗೊಂಡಿರೋದ್ರಿಂದ ನಾನಿಲ್ಲಿ 3 ಸ್ಪೂನು ಖಾರದ ಪುಡಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ಖಾರ ತುಂಬ ಲೈಕ್ ಮಾಡ್ತೀರಾ ಅಂತನ್ನೋರು ಇನ್ನು ಅರ್ಧ ಸ್ಪೂನ್ ಜಾಸ್ತಿ ಹಾಕ್ಕೊಳ್ಳಿ. ಖಾರ ಕಡಿಮೆ ಬೇಕು ಅಂತನ್ನೋರು ಅರ್ಧ ಸ್ಪೂನ್ ಕಡಿಮೆ ಹಾಕ್ಕೊಳ್ಳಿ. ಮೀಡಿಯಮ್ ಆಗಿರಲಿ ಅಂತನ್ನೋರು 4 ಟೇಬಲ್ ಸ್ಪೂನ್ ಕಾರ್ನ್ಫ್ಲೋರಿಗೆ 3 ಟೇಬಲ್ ಸ್ಪೂನಷ್ಟು ಖಾರದ ಪುಡಿ ಹಾಕ್ಕೊಳ್ಬೇಕಾಗತ್ತೆ. 1 ಟೇಬಲ್ ಸ್ಪೂನಷ್ಟು ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. 3 ಟೇಬಲ್ ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕ್ಕೊಳ್ತಾ ಇದ್ದೀವಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಆದಷ್ಟು ಜಾಸ್ತಿ ಹಾಕ್ಕೊಳ್ಳಿ, ಆವಾಗ ರುಚಿ ಚೆನ್ನಾಗಿರುತ್ತೆ. 1.5 ನಿಂಬೆಹಣ್ಣಿನ ರಸವನ್ನು ಹಾಕ್ಕೊಳ್ತಾ ಇದ್ದೀನಿ. ಮೀನು ಕಬಾಬ್ ಮಾಡಬೇಕಾದ್ರೆ ನಾವು ನಿಂಬೆಹಣ್ಣಿನ ರಸ ಸ್ವಲ್ಪ ಜಾಸ್ತಿ ಹಾಕ್ಕೋಬೇಕು, ಅದಕ್ಕೆ ರುಚಿ ಚೆನ್ನಾಗೇ ಬರುತ್ತೆ. ನೀರು ಹಾಕ್ಕೊಳ್ಳೋದಕ್ಕಿಂತ ಮುಂಚೆ ಇದನ್ನೆಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ನಾನಿಲ್ಲಿ ಯಾವುದೇ ರೀತಿಯಾದಂತಹ ಫುಡ್ ಕಲರ್ನ ಹಾಕ್ತಾ ಇಲ್ಲ, ನೋಡ್ಬೋದು. ನಾನಿಲ್ಲಿ ಮೊಟ್ಟೆನ ಹಾಕ್ಕೊಳ್ತಾ ಇಲ್ಲ. ಮೊಟ್ಟೆ ಹಾಕಿದ್ರೂ ಕೂಡ ಚೆನ್ನಾಗಿರುತ್ತೆ. ನಾನಿಲ್ಲಿ ಮೊಟ್ಟೆನ ಸ್ಕಿಪ್ ಮಾಡ್ತಾ ಇದ್ದೀನಿ. ಏನಾದರೂ 2 ದಿನ ಇಟ್ಕೊಂಡು ತಿನ್ನಬೇಕು ಅಂತಂದಾಗ ಮೊಟ್ಟೆ ಹಾಕಿದ್ರೆ ನೆಕ್ಸ್ಟ್ ಡೇಗೆ ಸ್ವಲ್ಪ ಸ್ಮೆಲ್ ಒಂಥರ ಅಂತ ಅನಿಸುತ್ತೆ. ಹಾಗಾಗಿ ನಾನಿಲ್ಲಿ ಮೊಟ್ಟೆನ ಆ್ಯಡ್ ಮಾಡ್ಕೊಳ್ತಾ ಇಲ್ಲ.
ಮಿಕ್ಸ್ ಮಾಡಿ ಆಗಿದೆ. ಇವಾಗ ನಾವು ಸ್ವಲ್ಪ ನೀರನ್ನು ಹಾಕ್ಕೊಳ್ಬೇಕಾಗತ್ತೆ. ಸ್ವಲ್ಪ ಹಾಕ್ಕೊಳ್ಳಿ. ಮತ್ತೆ ಇವಾಗ ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ನೀರೇನಾದರೂ ಜಾಸ್ತಿ ಹಾಕ್ಕೊಂಡ್ಬಿಟ್ರೆ ನೀಟಾಗಿ ಅದು ಮ್ಯಾರಿನೇಟ್ ಆಗಲ್ಲ. ಎಣ್ಣೆ ಒಳಗಡೆ ಹಾಕಿದಾಗ ಫಿಶ್ ಚರ್ಮ ಕಾಣಿಸ್ತಿರುತ್ತೆ. ಆದ್ದರಿಂದ ಸ್ವಲ್ಪ ನೀರನ್ನು ಹಾಕ್ಕೊಂಡು ಗಟ್ಟಿಯಾಗೇ ಈ ಒಂದು ಮ್ಯಾರಿನೇಟ್ನ ತಯಾರು ಮಾಡ್ಕೋಬೇಕಾಗತ್ತೆ. ಈ ರೀತಿಯಾದಂತಹ ಫೈನ್ ಪೇಸ್ಟ್ ಮಾಡ್ಕೊಳ್ಬೇಕಾಗತ್ತೆ. ನೋಡಿ, ಆದಷ್ಟು ಮಿಶ್ರಣ ಗಟ್ಟಿಯಾಗಿರಲಿ. ಈಗ ನಾವು ರುಚಿ ಕರೆಕ್ಟ್ ಇದೆಯಾ ಅಂತ ನೋಡಿಕೊಂಡು ಕಡಿಮೆ ಅಂತ ಅನ್ಸಿದ್ರೆ ಸ್ವಲ್ಪ ಉಪ್ಪನ್ನು ಸೇರಿಸ್ಕೋಬೇಕು. 1/4 ಟೇಬಲ್ ಸ್ಪೂನಷ್ಟು ಉಪ್ಪನ್ನು ನಾನಿಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ನಾವಿವಾಗ ತಗೊಂಡಂತಹ ಫಿಶ್ನ ಈ ಮ್ಯಾರಿನೇಟ್ಗೆ ಹಾಕ್ಕೊಳ್ಬೇಕು. ಫಿಶ್ನ ಹಾಕೊಳ್ಳೋದಕ್ಕಿಂತ ಮುಂಚೆ ಒಂದ್ಸಲಿ ನಾವೇ ಕೈಯಲ್ಲಿ ನೀಟಾಗಿ ಕಲಿಸ್ಕೋಬೇಕಾಗತ್ತೆ. ಆಮೇಲೆ ಸ್ಪೂನಲ್ಲೆಲ್ಲ ಮ್ಯಾರಿನೇಟ್ ಮಾಡಬೇಡಿ, ನೀಟಾಗಿ ಅದು ಹಿಡ್ಕೊಳ್ಳಲ್ಲ. ಕೈಗಳ ಸಹಾಯದಿಂದನೇ ಅದಕ್ಕೆ ಮ್ಯಾರಿನೇಟ್ ಮಾಡಬೇಕಾಗತ್ತೆ. ಫಿಶನ್ನ ಹಾಕ್ಕೊಳ್ತಾ ಇದ್ದೀವಿ. ಫಿಶ್ನ ನಾವು 3 ಟೈಮ್ ತಿಂದರೂ ಕೂಡ ನಮಗೆ ಜಿಡ್ಡಂತ ಅನಿಸೋದಾಗಲಿ ವಾಕರಿಕೆ ಬರೋದಾಗಲಿ ಆಗಲ್ಲ. ಮಕ್ಕಳುಗಳು ಕೂಡ ತುಂಬಾ ಇಷ್ಟಪಡ್ತಾರೆ. ಇದು ತುಂಬ ಫ್ಯಾಟ್ ಇರುವಂತಹ ಮೀಟ್ ಕೂಡ ಅಲ್ಲ, ಹಾಗಾಗಿ ಫಿಶ್ನ ನಾವು ಜಾಸ್ತಿ ತಿನ್ಬೋದು. ಇವಾಗ ನೀಟಾಗಿ ಎಲ್ಲದಕ್ಕೂ ಮಿಕ್ಸ್ ಮಾಡ್ಕೊಳ್ಳೋಣ. ನಾವು ಮ್ಯಾರಿನೇಟ್ ಮಾಡಾದಮೇಲೆ 1 ಅವರು ಫ್ರಿಡ್ಜಲ್ಲಿ ಇಟ್ಬಿಡಬೇಕು. ಆವಾಗ ಇದಕ್ಕೆ ಹಾಕಿರುವಂತಹ ಮಸಾಲೆ ಚೆನ್ನಾಗಿ ಹಿಡಿದು ಎಣ್ಣೆಯಲ್ಲಿ ನಾವು ಬೇಯಿಸಿದಾಗ ಒಂದು ಒಳ್ಳೆ ರುಚಿ ಕೊಡುತ್ತೆ. ಈ ರೀತಿ ಒಂದು ಮುಚ್ಚಳವನ್ನು ಕ್ಲೋಸ್ ಮಾಡಿ ಫ್ರಿಡ್ಜಲ್ಲಿ ಇಟ್ಕೊಳ್ಬೇಕು. ಬಾಣಲೆಯನ್ನು ತಗೊಂಡು ಫಿಶ್ ಕರಿಯುವಷ್ಟು, ಕಬಾಬ್ ಕರಿಯುವಷ್ಟು ಎಣ್ಣೆಯನ್ನು ತಗೊಂಡಿದ್ದೀವಿ. ಎಣ್ಣೆ ಬಿಸಿ ಆಗೋದಕ್ಕೆ ಬಿಡಬೇಕು.
ತಗೊಂಡಿರುವಂತಹ ಎಣ್ಣೆಯಲ್ಲಿ ಎಷ್ಟು ಫಿಶ್ ಹಾಕ್ಬೋದೋ ಅಷ್ಟನ್ನು ಮಾತ್ರ ಹಾಕ್ಕೊಳ್ಳಿ. ಜಾಸ್ತಿ ಹಾಕ್ಕೊಂಡ್ರೆ ನೀಟಾಗಿ ಬೇಯೋದಿಲ್ಲ. ಮೀನನ್ನ ತುಂಬ ಹೊತ್ತು ಫ್ರೈ ಮಾಡಬೇಕಂತ ಏನಿಲ್ಲ, ಒಂದು 5 ನಿಮಿಷಗಳ ಕಾಲ ಮೀಡಿಯಮ್ ಫ್ಲೇಮಲ್ಲಿ ಚೆನ್ನಾಗಿ ಫ್ರೈ ಮಾಡಿಕೊಂಡ್ರೆ ಫಿಶ್ ಕಬಾಬ್ ರೆಡಿ ಇರುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡೋದನ್ನು ಮರೀಲೇಬೇಡಿ. ಯಾರಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching friends. ಮತ್ತೆ ಹೊಸ ಖಾದ್ಯದೊಂದಿಗೆ ಸಿಗೋಣ.